ಬಿಜೆಪಿಯ ಭೀಷ್ಮ ರಾಜಹುಲಿ ಯಡಿಯೂರಪ್ಪ ಛಲದಂಕಮಲ್ಲ ಮಾತ್ರವಲ್ಲ, ಹಿಡಿದ ಕೆಲಸವನ್ನ ಸಾಧಿಸದೇ ಬಿಡದ ಹಠವಾದಿ. ಎಂಬತ್ತನೇ ವಯಸ್ಸಿನಲ್ಲೂ ಚಿರ ಯುವಕರು ನಾಚಿಸುವಂತೆ ಪಕ್ಷ ಕಟ್ಟುತ್ತಿದ್ದಾರೆ. ಸಮಯ ಬಂದರೂ ಹೈಕಮಾಂಡ್ಗೆ ಸೆಡ್ಡು ಹೊಡೆಯಲು ಹಿಂಜರಿಯಲ್ಲ. ಹಾಗಾದರೆ ರಾಜಹುಲಿ ಮಾಡುತ್ತಿರುವುದೇನು? ವಿರೋಧಿಗಳು ಸೈಲೆಂಟ್ ಆಗಿದ್ದೇಕೆ? ಈ ಕುರಿತು ಇನ್ನಷ್ಟು ಮಾಹಿತಿ ನೀಡ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಅದು ಎರಡು ಸಾವಿರದ ಇಪ್ಪತ್ತ್ಮೂರರ ಕರ್ನಾಟಕ ವಿಧಾನಸಭೆ ಚುನಾವಣೆ ಫಲಿತಾಂಶ ಬಂದ ಸಂದರ್ಭ. ರಾಜ್ಯದಲ್ಲಿ ಕಾಂಗ್ರೆಸ್ ವಿರುದ್ಧ ಸೋತು ಸುಣ್ಣವಾದ ಬಿಜೆಪಿ ಏಳ ಹೆಸರಿಲ್ಲದೆ ಧೂಳಿಪಟವಾಗಿತ್ತು. ಸ್ಪರ್ಧಿಸಿದ ಎರಡುನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಗೆದ್ದದ್ದು ಕೇವಲ ಅರವತ್ನಾಲ್ಕು ಸ್ಥಾನಗಳು ಮಾತ್ರ. ಅದಕ್ಕೆಲ್ಲ ಕಾರಣ ರಾಜಹುಲಿ ಯಡಿಯೂರಪ್ಪ. ಒಂಟಿ ಸಲಗ ಯಡಿಯೂರಪ್ಪ ಅವರನ್ನು ಕಡೆಗಣಿಸಿದ್ದೇ ಸೋಲಿಗೆ ಕಾರಣ ಎಂದು ವಿಶ್ಲೇಷಿಸಲಾಗುತ್ತಿದೆ. ಯಡಿಯೂರಪ್ಪಗೆ ಸೆಡ್ಡು ಹೊಡೆದ ಹೈಕಮಾಂಡ್ ಚುನಾವಣೆಯಲ್ಲಿ ಮಕಾಡೆ ಮಲಗಿತ್ತು. ಚುನಾವಣೆ ಸಂದರ್ಭದಲ್ಲಿ ಯಡಿಯೂರಪ್ಪ ಸೈಲೆಂಟ್ ಆಗಿದ್ದು ಹೀನಾಯ ಸೋಲಿಗೆ ಪ್ರಮುಖ ಕಾರಣವಾಗಿದೆ. ಇದನ್ನರಿತ ಹೈಕಮಾಂಡ್ ಮತ್ತೆ ಯಡಿಯೂರಪ್ಪ ಅವರ ಬೆನ್ನು ಬಿದ್ದಿದೆ. ಎಲ್ಲರ ವಿರೋಧದ ನಡುವೆ ಬಿಎಸ್ವೈ ಮಗ ವಿಜಯೇಂದ್ರಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಹುದ್ದೆ ನೀಡಲಾಗಿತ್ತು. ಇದೇ ಅಸ್ತ್ರವನ್ನು ಹಿಡಿದ ರಾಜಹುಲಿ ಯಡಿಯೂರಪ್ಪ ಸೈಲೆಂಟಾಗಿ ಗೇಮ್ ಚೇಂಜ್ ಮಾಡಿದ್ದಾರೆ. ಮುಂಬರುವ ದಿನಗಳಲ್ಲಿ ತಮ್ಮ ಮಗ ವಿಜಯೇಂದ್ರಗೆ ಎದುರಾಗಬಹುದಾದ ನಾಯಕರನ್ನ ಸೈಡ್ಲೈನ್ ಮಾಡುತ್ತಿದ್ದಾರೆ. ತಮ್ಮ ಬೆಂಬಲಿಗರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಲೋಕಸಭೆ ಚುನಾವಣೆಯನ್ನು ಎದುರಿಸುತ್ತಿದ್ದಾರೆ. ಬಿಜೆಪಿಯಲ್ಲಿ ತಮಗೆ ಎದುರಾಳಿಯಾಗಿದ್ದ ಸಿ ಟಿ ರವಿ, ಬಸನಗೌಡ ಪಾಟೀಲ್ ಯತ್ನಾಳ್, ಸೋಮಣ್ಣ, ಸದಾನಂದ ಗೌಡ, ಈಶ್ವರಪ್ಪ ಅವರನ್ನ ಸೈಲೆಂಟ್ ಮಾಡಿದ್ದಾರೆ. ಜಗದೀಶ್ ಶೆಟ್ಟರ್ನನ್ನು ಮರಳಿ ಬಿಜೆಪಿಗೆ ಕರೆತಂದಿದ್ದಾರೆ. ಬಸವರಾಜ ಬೊಮ್ಮಾಯಿ, ಜಗದೀಶ್ ಶೆಟ್ಟರ್ಗೆ ಲೋಕಸಭೆ ಟಿಕೆಟ್ ನೀಡಿ ರಾಜ್ಯದಲ್ಲಿ ವಿಜಯೇಂದ್ರನನ್ನು ಮುನ್ನೆಲೆಗೆ ತರಲು ಮುಂದಾಗಿದ್ದಾರೆ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರನ್ನು ಹಣಿಯಲು ದಿಂಗಾಲೇಶ್ವರ ಸ್ವಾಮೀಜಿ ಕಣಕ್ಕಿಳಿದಿದ್ದು, ಯಡಿಯೂರಪ್ಪ ಪರ ಬ್ಯಾಟ್ ಬೀಸುತ್ತಿದ್ದಾರೆ. ಈ ಮೂಲಕ ಪ್ರಹ್ಲಾದ್ ಜೋಶಿಯನ್ನೂ ಸೈಲೆಂಟ್ ಮಾಡಿದರೆ ಬಿಜೆಪಿ ರಾಜಹುಲಿ ತೆಕ್ಕೆಗೆ ಬರಲಿದೆ. ಆ ಮೂಲಕ ಮತ್ತೊಮ್ಮೆ ರಾಜ್ಯದಲ್ಲಿ ಬಿಜೆಪಿ ಸಂಘಟಿಸಲು ಮುಂದಾಗಿದ್ದಾರೆ. ಯಡಿಯೂರಪ್ಪ ಇಷ್ಟೆಲ್ಲ ಪ್ರಯತ್ನ ಮಾಡುತ್ತಿರುವುದು ಯಾರಿಗೆ ಗೊತ್ತಾ? ಅದು ಒನ್ ಅಂಡ್ ಓನ್ಲಿ ಅವರ ಮಗ ವಿಜಯೇಂದ್ರನಿಗಾಗಿ. ರಾಜಹುಲಿ ಯಡಿಯೂರಪ್ಪ ಎಂಬತ್ತನೇ ವಯಸ್ಸಿನಲ್ಲೂ ಮಗನಿಗಾಗಿ ಮಹಾಯುದ್ಧ ಸಾರಿದ್ದಾರೆ.